ಚಂದ ಅದಲ್ಲ ನಡಿಲವನ್ ಬಿಟ್ಟದ ಕೆರೆಯಾಗ ಹುಲ್ಲ
ಎಣ್ಣೆ ತಿಂದು ಬಿಟ್ಟದ ಮಾವಿನಕಾಯಿ ನಾವು ತಿನ್ನೋದು ನೋಡ್ರಿ.
ಏನೈತೆ ನೋಡ್ರಿ ಹಂಗಾರೆ ಹೋಗಿ ತಿನ್ನೋಗ್ರ ಅಂತೇಳಿ ಅಂತಾನೆ. ಎಷ್ಟು ಮೂರು ಮಂದಿ ಊಟ ಹಾಕೊಂಡ್ರೆ ಲಕ್ಷ್ಮೀ ದೇವಿ ಅವರು. ನಾನು.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ vlog ಶುರು ಮಾಡಾಕತ್ತೀನಿ. ಇವತ್ತು ನಾಷ್ಟಾಕ ಉಪ್ಪಿಟ್ಟು ಮಾಡಾಕತ್ತೀನಿ. ಇವನು ಚುರಿದಿದ್ದು ಮೊನ್ನೆ ನಾನು ಹಣ್ಣಿಗೆ ಮಾವಿನಕಾಯಿ ಮಾವಿನಕಾಯಿ ಹರಿದು ಹಣ್ಣಿಗೆ ಹಾಕಿದ್ನಲ್ಲ, ದಿನಾ ತಗ್ ತೆಗ್ದ ನೋಡಿದ್ರೆ ಎಲ್ಲಿ ಹಣ್ಣು ಆಗ್ಬೇಕು ಹೇಳ್ರಿ. ನಮ್ಮ ಮನೆಯವರು ನಂಗೆ ಗೊತ್ತಿಲ್ಲ, ಒಂದಿನ ಬಿಟ್ಟು ಒಂದಿನ ತೆಗೆದು ನೋಡ್ಯಾರ, ಒಂದಿನ ಅಥವಾ ದಿನ ತೆಗೆದು ನೋಡ್ಯಾರ ಗೊತ್ತಿಲ್ಲ. ಹಣ್ಣು ಹಣ್ಣು ಆಗ್ಯಾವ, ರುಚಿ ಅದಾವು. ಬಟ್ ಅಷ್ಟು ಯಾಕಂದ್ರೆ ನಾವು ಈಗ ಮಳೆ ಒಂದು ಶುರು ಹೋಗೈತಲ್ಲ, ತಂಪು ಇರ್ತೈತಲ್ಲ ಕ್ಲೈಮೇಟ್, ಹಾಗಾಗಿ ಇವನು ಒಮ್ಮೆ ಹಾಕಿಟ್ಟಿ ಅಂದ್ರೆ ಎಂಟು ಹತ್ತು ಹದಿನೈದು ದಿನದವರೆಗೂ ನೋಡಬಾರ್ದು ನಾವು. ಚಲೋ ಅಂತ ನಮಗೆ ಹಣ್ಣಿಗೆ ಬಂದಿದ್ವು ಅಂದ್ರೆ ಎಂಟು ದಿನ ಆದ್ರೆ ರಗಡ್ ಆಕ್ಕೈತಿ. ಇವು ನಮ್ಮ ಇಣಚಿ ಗಂಟು ಬಿದ್ದವ್ರಿ ಇಲ್ಲಿ ಈಚೆ ಕಡೆ ಫಸ್ಟ್ ವರ್ಷ ಕಾಯಿ ಹಾಕಿತ್ತಲ್ಲ ಆ ಗಿಡ ಅಂತೂ ಒಂದು ಏಳೆಂಟು ಹತ್ತು ಕಾಯಿ ಈ ಸಲ ಭಾಳ ಕಾಯಿ ಹಿಡಿಲಿಲ್ಲ, ಎಲ್ಲ ಉದುರಿ ಉದುರಿನ ಹೋದು. ಮತ್ತು ಯಾರಾದರೂ ಬಂದಿರ್ತಾರಲ್ಲ ಅವು ತಿನ್ನಾಕ ಶಿಮಿ ಇದಾವ ಅಂತೇಳಿ ಅವನ್ನ ಹರಿದು ಕೊಡ್ತೀವಿ. ಹಾಗಾಗಿ ಅದ್ರೊಳಗೆ ಖಾಲಿ ಆಗ್ಬಿಟ್ಟಾವು. ಅದ್ರೊಳಗೆ ಇಣಿಚಿ ಒಂದು ಗಂಟು ಬಿದ್ದೈತಲ್ಲ, ಅದು ದಿನಾ ತಿಂತತಿ. ದಿನ ಇವತ್ತೊಂದು ಅದು ಒಂದ ಆಗೋ ಮಟನೂ ತಿನ್ನಂಗಿಲ್ಲವ. ದಿನಾ ಕಡಿದ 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 ತಿಂದು ತಿಂದು ಆಲ್ಮೋಸ್ಟ್ ಎಲ್ಲ ಖಾಲಿ ಮಾಡಿಬಿಟ್ಟ. ನಾವು ಅಲ್ಲೆಲ್ಲ ಹೋಗಿರ್ತೀವಲ್ಲ, ಯಾರೋ ಹರ್ಕೊಂಡು ಹೋಗ್ಯಾರ ಏನು ಮಾಡ್ಯಾರ ಅದು ಗೊತ್ತಿಲ್ಲ. ಬಟ್ ಹರ್ಕೊಂಡು ಹೋಗಿಲ್ಲ ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ಯಾರೂ ಬರಂಗಿಲ್ಲ, ಇಲ್ಲ ನಮ್ಮ ಪಪ್ಪಿ ಇರ್ತೈತಲ್ಲ, ಹಾಗಾಗಿ ಅದು ಕಡಿತೈತೆ ಅನ್ನೋದು ಗೊತ್ತು ಎಲ್ಲರಿಗೂ. ಅದ್ರ ಅಂಜಿಕೆಗೆ ಯಾರು ಬರಂಗಿಲ್ಲ. ಮನುಷ್ಯರ್ದ ಮುಗಿತು ಅನ್ಕೊಡ್ದ ಇಂಚಿನ ಕಾಟ ಶುರು ಆಗ್ಬಿಟ್ಟೈತಿ. ಹಿಂಗೆ ನೋಡ್ರಿ. ಊರಿಗೆ ಹೋಗೋದೈತಿ. ನೀನೇನೆ ಬಂದು ಮದುವೆ ಮುಗಿಸ್ಕೊಂಡ ಮತ್ತೆ ಊರಿಗೆ ಹೊಂಟೇನಿ. ಗಾಳಿ ಭಾಳ ಬಿಸಾಕತ್ತಿತ್ತ, ಇನ್ನೊಂದಿಟ್ಟು ಮಳೆ ಆತ ಹಂಗೆ ಆಗ ಹೋತದ, ಒಂದು ನಿಮಿಷನೂ ಸಹಿತ ನಿಂದ್ರಂಗಿಲ್ಲ. ಹಂಗಾಗಿ ಒಂದು ಮಾವಿನಕಾಯಿ ಉದ್ರೈತಿ. ಒಂದ್ಸಲ ನನ್ನ ಮಾವಿನಕಾಯಿ ಹರಿದ ಹಣ್ಣಿಗೆ ಹಾಕಿದ್ನಲ್ಲ, ಒಂದ್ ದಿನ ತಗ್ತದ ತಗ್ತದ ನೋಡಿದ್ರೆ ಎಲ್ಲಿ ಹಣ್ಣು ಆಗ್ಬೇಕು ಹೇಳ್ರಿ. ಚಲೋ ಅಂದ್ರೆ ಹಣ್ಣಿಗೆ ಬಂದು ಬಂದಿದ್ದು ಅಂದ್ರೆ ಒಂದು ಎಂಟು ದಿನಾರ ಬೇಕು. ಯಾಕಂದ್ರೆ ಈಗ ಮಳೆ ಒಂದು ಶುರು ಆಗೈತಲ್ಲ, ಕ್ಲೈಮೇಟ್ ಚೇಂಜ್ ಆಗ್ಬಿಟ್ಟಿರ್ತೈತಿ. ಕಾವು ಆಗ್ಬೇಕು, ಎಷ್ಟು ಹೀಟ್ ಆಕೈತಲ್ಲ ಅಷ್ಟು ಜಲ್ದಿ ಹಣ್ಣು ಆಕ್ಕಾವ. ಹಂಗೆ ತಿನ್ನಾಕ ಉಳಿತಾವಿಲ್ಲ ಗೊತ್ತಿಲ್ಲ. ಹಣ್ಣಿಗೆ ಬಂದದ್ದು ಹರಿದು ಇಡ್ಬೇಕಂತಂದ್ರೆ ಇರ್ಲಿ ಬಿಡಲ್ಲೇ ಹಣ್ಣು ಅದ್ರ ಚಲೋ ಆಕ್ಕಾವ ಅಂತ ಹೇಳಿ ನಾವು ಬಿಡ್ತೀವಿ. ಅವು ಇಂಚಿ ಕೈಯಾಗಂತೂ ಖಾಲಿ ಹಾಕತ್ತಾವ. ನೋಡೋಣಂತ. ನಾನು ಬ್ಯುಸಿ ಅದೇನು, ಬರೀ ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಬರೀ ಇದ ಆಗತೈತಿ. ಇವತ್ತು ಊರಿಗೆ ಹೋಗ್ಬೇಕು. ಇಲ್ಲ ಸ್ವಲ್ಪ ರಿಲೇಟಿವ್ಸ್ದು ಫಂಕ್ಷನ್ ಇತ್ತ. ನಾನು ಅಲ್ಲಿ ವಿಡಿಯೋ ವಿಡಿಯೋ ಏನೂ ಮಾಡಂಗಿಲ್ಲ. ನಿಮ್ಗೆಲ್ಲರಿಗೂ ಗೊತ್ತ, ನಾ ಹಿಂಗೆ ಫ್ಯಾಮಿಲಿ ಫಂಕ್ಷನ್ ಕತೆ ಹೋದ್ರೆ ವಿಡಿಯೋ ವಿಡಿಯೋ ಅತಿ ಮಾಡಂಗಿಲ್ಲ ಅಂತೇಳಿ.
ನಂಗೆ ನಾ ಹೋಗಿರ್ಕಿಲ್ಲ. ನಮ್ಮ ಮನೆಯವ್ರು ಅಂತ ಆಚೆ ಕಡೆ ಹೊಲದಾಗ ಗಳೆ ಹೊಡ್ಯಾಕ ಗಾಡಿ ಬರ್ತೈತಂದ, ಗೊಬ್ಬರ ಗಜ್ಜೋದು ಗಳೆ ಹೊಡಿದು ಆಳುಗಳತಿ ಬರ್ತಾರಂತ. ಹಂಗಾಗಿ ಅವರಲ್ಲಿ ಬಿಸಿ. ನಾನು ಒಲ್ಲೆ ಅಂತಂದೆ, ಬೈದ್ರ ಬೈಯಂತೆ ಮತ್ತು ಯಾಕಂದ್ರೆ ಮನ್ಯಾಗಿಂದೆಲ್ಲ ಬಿಡಾಕು ಬರಂಗಿಲ್ಲ, ಹೋಗಲೇಬೇಕು. ಬೈಸ್ಕೊಂಡು ಹೊಂಟೇನಿ. ನಾನು ರಿಲೇಟಿವ್ಸ್ ಫ್ಯಾಮ್ಲಿ ಫಂಕ್ಷನ್ ಕತಿ ಯಾಕೆ ಹೋಗಂಗಿಲ್ಲ ಅಂತ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತೈತೆ, ಹಂಗಾಗಿ ಹೋಗಂಗಿಲ್ಲ ನಾನು. ಎಲ್ಲಿ ಹೋದ್ರು ಗೊತ್ತಲ್ರಿ, ಬರೀ ಮಕ್ಕಳದು ಮಾತಾಡ್ತಾರ. ನಾವೇನೋ ಅದನ್ನ ಮರ್ತಂದ್ರೆ ಬದುಕಕ್ಕಾಗಂಗಿಲ್ಲ, ಮರ್ತೋರ್ ಥರ ಬದುಕ್ತಿರ್ತೀವಿ. ಬಟ್ ಮತ್ತು ಏನಾದ್ರು ನೆನ್ಪು ಮಾಡಿದಾಗ ಅವ್ರು ಫೀಲ್ ಮಾಡ್ಕೋತಾರ, ಬಟ್ ನಮ್ಮನ್ನು ಫೀಲ್ ಮಾಡ್ಕೋತಾರ, ಕಡೆಯಾಗ ಹೆಂಗಿರ್ತಾರ ಗೊತ್ತಿರಂಗಿಲ್ಲ. ಅದಕ್ಕೆ ಹೋಗೋದು ಬೇಡ, ನಾ ಅವ್ರು ನಮ್ಗೆ ಫೀಲ್ ಮಾಡ್ಕೊಳ್ಳೋದು ಬೇಡ, ಅವ್ರು ಏನು ಅನ್ನೋದು ಬೇಡ ಅಂತೇಳಿ ನಾನು ಎಲ್ಲಿ ಹೋಗಕ್ಕೆ ಇಷ್ಟಪಡಂಗಿಲ್ಲ. ಬಟ್ ಅನಿವಾರ್ಯ ಇದ್ದಾಗ ಹೋಗಿರ್ತೇನೆ ನಾನು, ಇಲ್ಲಂತಲ್ಲ. ಬಿಡಾಕ್ ಬರಂಗೇ ಇಲ್ಲ ಅನ್ನೋಂಗಿತ್ತಂದ್ರ ಹೋಗ್ತೇನೆ. ಇವತ್ತು ಹಂಗೈತಿ ಪರಿಸ್ಥಿತಿ. ಹಂಗಾಗಿ ಸುಮ್ಮನೆ ನಮ್ಮ ಮನೆಯವ್ರಿಗೆ ಅವಾಜ್ ಮಾಡ್ಲಾರ್ದ ಬಾಯಿ ಮುಚ್ಕೊಂಡ ಹೊಂಟೇನಿ. ಈಗ ರೆಡಿ ಆಗ್ಬೇಕು, ಉಪ್ಪಿಟ್ಟು ಮಾಡ್ತೇನಿ. ಅವ್ರ ಪಾಪ ಆರು ಗಂಟೆಗೆ ಹೋಗ್ಯಾರ. ನಿನ್ನೆ ಊರಾಗಿಂದ ಬಂದ್ರೆ ಯಾಕೋ ಟೈರ್ಡ್ ಟೈರ್ಡ್ ಅಂತ ಅನ್ಸಂಗ ಆಗತ್ತಿತ್ತು. ಅದು ಯಾಕಂತ ಗೊತ್ತಿಲ್ಲ, ಹೊಟ್ಟೆ ನುಸ್ದಂಗೆ ಹೊಟ್ಟೆ ನುಸ್ದಂಗೆ ಅಂತ ಅನ್ಸಾಗೈತೆ ನನ್ಗೆ. ಹಂಗಾಗಿ ಮುಂಜಾನೆ ಜಲ್ದಿ ಏಳಕ್ ಆಗ್ಲಿಲ್ಲ. ಅಯ್ಯೋ, ಉಪ್ಪು ಭಾಳ ಹಾಕಿದೆ ನಾನು ನಿಮ್ಮ ಜೊತೆ ಮಾತಾಡ್ಕೊಂತ. ಯಾರ ಉಪ್ಪು ಜಾಸ್ತಿ ಹಾಕ್ತೀನಿ, ಸಕ್ಕರೆನೂ ಜಾಸ್ತಿ ಹಾಕಿನ ಹೋಗತ್ತೆ. ಯಾವ ಯಾವ ಲೋಕದಲ್ಲಿ ಅದೇನಂತ ಅನ್ನೋದಕ್ಕಿಂತ ನಂಗೆ ಏನೋ ಹೋಗೋ ಮನಸ್ಸಿಲ್ಲ ನಂಗೆ ಒಂಚೂರು. ಹಂಗಾಗಿ ಹಿಂಗೆಲ್ಲ ಎಡವಟ್ಟು ಆಗತ್ತೆ ನೋಡಿ. ನಾನು ಮತ್ತೆ ಆಮೇಲೆ ಸಿಗ್ತೇನೆ. ಹ್ಞೂ ನಂದು ಇವತ್ತಿನ ಔಟ್ಫಿಟ್ ಹಿಂಗೈತೆ ನೋಡ್ರಿ. ಹೆಂಗೆ ಕಾಣ್ಸಾಕತ್ತೀನಿ ರುಕ್ಮಿಣಿ, ಹೆಂಗೆ ಕಾಣ್ಸಾಕತ್ತ ಹೇಳ್ರಿ. ಚಪ್ಪಲ್ ನಮ್ಮ ಯಜಮಾನ್ರ ತಂದಿದ್ದು. ಹೇರ್ ಸ್ಟೈಲ್ ಏನಿಲ್ಲಪ್ಪ, ಕೂದಲ ಕಟ್ ಮಾಡೇನಿಲ್ಲ, ಹಂಗಾಗಿ ತುರ್ಬ ಹಾಕಿ ಹಾಕೊಂಡಿದ್ರೆ ಅದೆಲ್ಲ ಚಂದಕ್ಕಿತ್ತು. ಬಟ್ ನಂಗೆ ಹಿಂಗೆ ಸ್ವಲ್ಪ ಹಾಕೋದಂದ್ರೆ ಸಿಕ್ಕಾಪಟ್ಟೆ ಬೇಸರ, ಒಂಥರ ಇರಿಟೇಟ್ ಅಂತ ಅನಿಸ್ತು. ಆಕೆ ಏನೇನು ಮಾಡಾಕತ್ತಾಳ, ಬರ್ರಿ ಹೋಗ್ಬರ್ರಿ ಅನ್ನಂಗಿಲ್ಲ, ಯಾಕಂದ್ರೆ ಅಲ್ಲೇ ವಿಡಿಯೋ ಮಾಡಂಗಿಲ್ಲ. ಇಲ್ಲೇ ಎಷ್ಟೋ ಶಾಪ್ ಇದೆ, ಇನ್ನು ಹೋಗಿ ಬಂದು ನಿಮ್ಗೆ ಸಿಗ್ತೇನೆ ನೋಡ್ರಿ. ಹೋಗಿ ಬಂದಿಂದು ನಮ್ಮ ಯಜಮಾನ್ರ ಅಲ್ಲಿ ರೋಡ್ ಐತಲ್ಲ ನಮ್ದು ಕ್ರಾಸ್, ಅಲ್ಲಿವರೆಗೂ ಬರ್ತಾರ, ಬಿಟ್ಟು ಬರ್ತಾರ. ಆ ಕಡೆ ಗಾಡಿ ಬರ್ತೈತಿ, ಆ ಕಡೆ ಹೋಗೋದು ನಾವು. ಟಾಟಾ ಬಾಯ್ ಬಾಯ್. ಅವ್ರೇನು ಮಾಡಕತ್ತಾರ ಇಬ್ರು ಅಲ್ಲಿ ಹೋಗಿ ಯಾರು? ಹ್ಞೂ ಈಗ ಕಬ್ಬಕ್ಕೆ ನಿಮ್ಮಮ್ಮ
ನಾನು ಬರ್ತೀನಿ ಅಂದ್ಲ ಒಲ್ಲೆ.
ಈಕ ಯಾವಾಗ
ದೊಡ್ಡಪ್ಪ ಬೇದಾಳ ನನ್ನ. ನೀ ಊರಿಗೆ ಮದುವೆಗೆ ಹೋದಿಂದ ನನ್ನ ಭಾರಿ ಹಿರಿಯಲ್ಲ ಹಿರತ ಮಾಡಕ್ ಹೋಗಿ ಬಿಡುವ ಅಂತ.
ಈಕ ಎಂದದ ಮಾನ್ ಹೋಗಿದ್ಕ?
ನೀ ನಿನ್ನೆ ಹಾ ನಿನ್ನೆ ಬೇದಾಳ ಹೋಗ್ಬೇಕು ಹೋಗಿದ್ದೀನಿ ಸಣ್ಣಾಕಿ ಅಂತ.
ನೀ ಹೋಗಿದ್ದೆ ದೇವಿ?
ನಮ್ಮ ಮನೆ ಹೋಗಿದ್ನಿಲ್ಲ.
ಹಾಂ, ನೀನು ಹೋಗಿಲ್ಲ? ತಗೋ.
ಮೇವ್ ಹೋಗಿದ್ದೀನಿ ಅದಕ್ಕ.
ಚಂದ ಅದಲ್ಲ? ಬ್ಲೌಸ್ ಹೆಂಗೆ ಬರ್ತೈತೆ ಬಿ? ಕಾಂಟ್ರಾಸ್ಟ್ ಬರ್ತೈತಿ.
ಇದೇ ಬ್ಲೌಸ್ ಅಕ್ಕ.
ಹ್ಞೂ, ಪೂರ್ತಿ ಓಪನ್ ಮಾಡ್ತಿ ಏನು ಡ್ಯಾಮೇಜ್ ಐತಿ ಏನು?
ಇಲ್ಲ ಕೆಳಗ.
ಅಂದ್ರೆ ಕೆಳಗಲ್ಲಿ ಓಪನ್ ಮಾಡಿ ತೋರಿಸಲ್ಲ.
ಇಲ್ಲಿ ನಾವು ತೋರ್ಸಂಗಿಲ್ಲಕ್ಕ, ಯಾಕಂದ್ರೆ ಇದು ಫೋಲ್ಡ್ ಕೊಡಂಗಿಲ್ಲ.
ಮ್ಯಾಗ. ಹ್ಞೂ, ಮ್ಯಾಗ ತೋರ್ಸ್ ಅಂದ್ರೆ ನಾನು ಹೊಳ್ಳಿ ಬರೋಂಗಿಲ್ಲ ನಾಳೆಗೆ ಮತ್ತೆ ಹೋಗೋಕಿದೆ ನಾ ಫಂಕ್ಷನ್ ಐತಿ.
ಕೆಳಗೆ ಹೇಳ್ಬಿಡಕ್ಕ ಅವ್ರಿಗೆ, ನಂದು ಊರಿಗೆ ಹೋಗೋದೈತ್ರಿ ನಾಳೆ ಅಂದ್ರೆ ಅವ್ರು ತೋರ್ಸ್, ನೀ ಬಿಲ್ ಮಾಡ್ಸಿಂದ ಅವ್ರು ತೋರ್ಸತ್ತಾರಕ್ಕ ಬಿಚ್ಚಿ.
ಓಪನ್ ಮಾಡಿ ತೋರ್ಸು ಅಂತೇಳಿ. ಹೌದಾ?
ಒಂದ್ ಸ್ವಲ್ಪ ಊರಿಗೆ ಕಳ್ಸೋದೈತ್ರಿ, ಮತ್ತೆ ಹೊಳ ಬರಾಕ ಆಗಂಗಿಲ್ಲ ನಮ್ಗ ಅಂತಂದೆ ಅಂದ್ರೆ ತೋರಿಸ್ತಾರಕ್ಕ.
ಹ್ಞೂ, ಆಯ್ತು.
ಅಂದ್ರೆ ಇಲ್ಲ ನಮಗ್ ಫೋಲ್ಡ್ ಕೊಡಂಗಿಲ್ಲಕ್ಕ ಕಂಪ್ನಿ ಫೋಲ್ಡ್.
ಮತ್ತು ಇವ್ನ ಬಿಟ್ಟು ಯಾವ್ದಾವ ಇದಿರ್ಲವಿ ಇವ್ನ. ಫ್ಯಾಮ್ಲಿ ಫಂಕ್ಷನ್ ಮುಗಿಸ್ಕೊಂಡು ಅಲ್ಲೇ ಲೋಕಾಪುರದಾಗ ನಂಗೆ ಸ್ವಲ್ಪ ಸೀರೆ ಬೇಕಾಗಿದ್ದು ಮತ್ತೊಂದು ಫಂಕ್ಷನ್ಗೆ, ಹಾಗಾಗಿ ಸೀರೆ ತೊಗೊಳಕ್ಕೆ ಅಂತೇಳಿ ಬಂದೇನಿ. ಇಲ್ಲೇ ಸೀರೆ ನೋಡಕತ್ತಿದ್ದೆ. ಇವು ಸಿಂಪಲಾಗಿ ರೇಟ್ ರೀಸನಬಲ್ ರೇಟ್ ಅದಾವೆ. ಸಿಂಪಲಾಗಿ ಚಂದ ಚಂದ ಅದಾವೆ ನೋಡಿರಿ. ನನಗೆ ಇಷ್ಟ ಅದು ಪರ್ಸ್ನಲಿ ಸೀರೆ. ಹಿಂಗೆ ನಾವು ಯಾರಿಗಾದರೂ ಏನಾದರೂ ಹಿಂಗೆ ಮಾಡೋದತ್ತಿ ಇರ್ತೈತಿಲ್ಲ, ಅವಾಗ ಲೈಟ್ ಕಲರ್ ಭಾಳ ಇಷ್ಟ ಆತು. ಇದು chocolate colour, chocolate dark red ನೋಡಿರಿ, ಅದನ್ನು ತೊಗೋಬೇಕಂತ ಅನ್ಸಾಕತ್ತ. ಇಲ್ಲಿ ಬ್ಲೂ ಐತಲ್ಲ, ಅದನ್ನು ತೊಗೊಂಡೆ ನಾನು. ಬರೀ ಬ್ಲೂನ ಆಗಿಬಿಟ್ಟವು. ನನಗಂತಲ್ಲ, ಬೇರೆದವ್ರಿಗೆ ಅಂಥೇಳಿ ತೊಗೊಳಕ್ಕೆ ಅಂಥೇಳಿ ಬಂದಿದ್ದೆ. ಅದನ್ನೆಲ್ಲ ತೊಗೊಂಡು ವಾಪಸ್ ಈಗ ಊರಿಗೆ ಬಂದೆ. ಟೈಮು ನಾಲ್ಕು ಗಂಟೆ ಆಯ್ತು ನೋಡಿರಿ, ನಾಲ್ಕೂವರೆ, ಸಾರಿ, ನಾಲ್ಕೂವರೆ ಆತು. ಈಗ ಮನೆಗೆ ಹೊಂಟೇನಿ. ಇಲ್ಲಿ ಮಟ ಗಾಡಿ ಬಂದು ಬಿಟ್ಟು ಹೋತು. ನಮ್ಮ ಮನೆಯವರು ಚಾವಿ ಹೋಗಿದ್ರೆ ಚಾವಿ ಇಸ್ಕೊಂಡು ಅಲ್ಲೇ ಶಾಪಿಂಗ್ ಮಾಡ್ಕೊಂಡು ಬಂದೇನಿ ರೀ. ಎರಡು ಸೀ ಒಂದು ಸೀರೆ ತೊಗೊಂಬಂದೇನಿ, ತೋರಿಸ್ತೇನೆ ನಾನು. ಸೀರೆ ಚಂದ ಐತಿ, ಇಷ್ಟ ಆಗೈತೆ ನನಗೆಲ್ಲ. ಬಿಸಿಲು ನೋಡ್ರಿ ಎಷ್ಟೈತಿ, ನಾಲ್ಕೂವರೆ ಆದ್ರೂ.
ಬಿಟ್ಟೆಲ್ಲರೂ ಇಲ್ಲಿ ಅದಾರೇನೋ, ಯಾರೋ ಅದಾರ. ಏ ಯಾರಾರ ಬನ್ನಿಪ್ಪ, ಏನು ಕಿತ್ವಿ ಮಾಡಾಕತ್ತೀರಿ? ಹಾಂ ಬನ್ನಿ, ನಡಿಲ್ಲ ಹೋಗೋಣ.
ಈತ ಮರ ಅಂಗಡಿ ಐತೆ.
ಬಿಟ್ಟಲ್ಲ ಕೆರೆಯಾಗ ಹುಲ್ಲು ಐತಲ್ಲ, ನೀರು ಇಲ್ಲ ಈಗ ಒಂದಿಟ್ಟು ಹುಲ್ಲು ಕೊಯ್ಕೊಂಬರ್ಬೇಕು ಇವ್ನು ಹಣ್ಣಿಗೆ ಹಾಕಕ್ಕ. ನಡಿ, ಅಲ್ಲಿ ಆಡ್ದ ವಿನಿಸ್ ತಿಂದಾವಲ್ಲ ಹನ್ನೆರಡು ಹರಿದು ಕೊಡ.
ಅವನ ಇಂಚಿ ಮಮ್ಮಿ ಪ್ರಾ ಮಾಡ್ತೀನಿ ನೋಡಪ್ಪ.
ತಿನ್ನು ಮಗನ, ಎಣ್ಚಿ ತಿನ್ನು.
ಮಮ್ಮಿ ಇಂಚಿ ರಕ್ತ ಕುಡ್ದಂಗ ಮಮ್ಮಿ, ನಾ ಸಣ್ಣವಿದ್ದಾಗ ನಾನೇ ಹೆರ್ಸಂದ.
ಹ್ಞೂ ಹೌದಾ? ಸುಳ್ಳು ಕರ್ನ ಕುಡಿತಾರ ಇಂಚಿ ಕಾಡಿಗೆ ಮತ್ತಿದ್ರ ಇಂಚಿ ರಕ್ತ ಕುಡಿತಾರ.
ಮಮ್ಮಿ ಇಲ್ಲಿ
ಸಣ್ಣ ಹುಡುಗರು ಕಾಡಿಗೆ ಮತ್ತಿರ್ತೈತಲ್ಲ. ಹ್ಞೂ
ಇಲ್ಲಿ ನಿಲಗರ್ ಗಿಡ ಇತ್ತಲ್ಲ ಮೇಲೆ.
ಹ್ಞೂ ಈ ಬಾಸ್ಗಿಟ್ ತಗೋ ಇಲ್ಲಿ ಹರಿದಿದ್ದಾರ ಗಿಡ. ನಮ್ಮ ಮಾವಿನಕಾಯಿ ನಾವೆಲ್ಲಾರು ಹೋದಾಗ ಕಣ್ ತಪ್ಪಿ ಸರ್ಕೊಂಡು ಹೊಂಟಾರ ನೋಡ್ರಿ ಮಂದಿ.
ಯಾವ್ದು ಇದ?
ಹಾಂ ಅದನ್ನೊಂದು ಹರಿಯ ಅಲ್ಲಿ. ಅಯ್ಯೋ ಅಯ್ಯೋ ಇಷ್ಟು ಖಾಲಿನ ಮಾಡಾಕತ್ತಾವ. ಅಲ್ಲೊಂದು ಇನ್ನೊಂದು ಎಲೆ ಐತೆ ನೋಡಿ ಮತ್ತೆ. ಅವು ಹಣ್ಣು ಆಗಕ್ಕೆ ಬಂದಿದ್ದು ನೋಡಿ ಆ ಬಾಸ್ಕೆಟ್ನಾಗ ಹಾಕ. ಹ್ಞೂ ಅದು ಮ್ಯಾಗ ದೊಡ್ಡದು ನೋಡಪ್ಪ, ಅದು ಹಣ್ಣು ಆಗಕ್ಕೆ ಬಂದೈತೆ ಏನು ಮಾಡೈತೆ? ಹ್ಞೂ
ಅಲ್ಲೇ ಅಲ್ಲೇ ಗಿಡ ಕಿತ್ಕೊಂಡು ಇದ.
ಹ್ಞೂ ಹಣ್ಣಿಗೆ ಬಂದು ಬಂದೈತಿಲ್ಲ, ಮ್ಯಾಗ ಗುಳ್ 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 ಆಗಿರ್ತೈತಿ ನೋಡು. ಇದಾಗೈತೆ ನೋಡಿ ಇಲ್ಲಿ ಸ್ಕಿನ್ ಮ್ಯಾಗ.
ಹಂಗ ಅಮ್ಮಿ, ಹಾ ಹಾ ಹಂಗಿಲ್ಲ, ಒಂದ್ ಸ್ವಲ್ಪ ಆಗೈತಿ.
ಹ್ಞೂ ಹ್ಞೂ ಆದ್ರೆ ಹಂಗೆ ಹರಿದು ಬಿಡು,
ಒಂಥರ ಮಮ್ಮಿ, ಒಂಥರ ಆಗತ್ತೆ.
ಹರಿದು ಬಿಡು. ಅವು ಪಾಡಿಗೆ ಬಂದಿದ್ದು ಹಣ್ಣಿಗೆ ಬಂದಿದ್ದು ನೋಡಿನ ತಿನ್ನಾಕತ್ತಾವು. ಒಂದು ತಿನ್ಲಿ ಎರಡು ತಿನ್ಲಿ, ಹಣ್ಣಿಗೆ ಬಂದಿಲ್ಲ ಇನ್ನೊಲ್ಲಿ ಇದು
ಮಮ್ಮಿ, ಅಲ್ಲೊಂದು ಐದು ಐದು ಮೇಲೆ ಇವತ್ತು ನೋಡಿ ಮಂಗ್ಯಾ ಸುಳಿ ಮಗನ.
ನೋಡುದ ಹರಿ ಇದ್ರೆ ಇರ್ಲಿ ಬಿಡಪ್ಪ, ತಿಂತತನ ಇನ್ನಿಚಿ ಬಿಟ್ಟಲ್ಲ.
ಮಮ್ಮಿ ಭಾಳ ಭಾಳ ತಿನ್ನತ್ ಮಮ್ಮಿ.
ಅಯ್ಯೋ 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 ಎಲ್ಲ ತಿಂದು ಖಾಲಿ ಮಾಡಾಕತ್ತಾವ. ನಮ್ಗೆ ಉಳ್ಸೋದೇ ಇಲ್ಲಪ್ಪ ಇವು ಇನ್ನು ತಿನ್ನಾಕ. ಅದು ಇರ್ಲಿ ಬಿಡ ಬಿಟ್ಟ ಬಿಟ್ಟಲ್ಲ, ಮತ್ತೊಂದು ಕಾಯಿ ಕಡಿತೈತಿ.
ಇಲ್ಲ.
ಅಲ್ಲ ಚಿಗಡೆ ಕೆಳಗೆಲ್ಲ ಹಣ್ಣಿಗೆ ಬಂದಂಗೆ ಇದ್ದು ನೋಡು.
ಹತ್ತಿರ ಹತ್ತಿರ ಸಾಯ್ಬ್ ಇಲ್ಲಿ ಕೆಳಗ ಅಮ್ಮಿ.
ನಿಂಗೆ ನೆಲ್ಕು ಕಾಯಿ ನೋಡು,
ಮಮ್ಮಿ ಇದ
ನಿಂಗೆ ತೋರಿಸ್ತೇನೆ ನಿಂದರ. ಇಲ್ಲಿ ಬಾ, ಇಲ್ಲಿ ತಿನ್ನು ತಿನ್ನೋಣ.
ಅದ ಅದ ಮಮ್ಮಿ, ಇಲ್ಲಿ
ಅವನು
ಏ ಅದ ಇಣಿಸ್ತಿದ್ದ ಮಮ್ಮಿ ಅದ.
ನಡು ಇದ್ದಂಗ ಮಮ್ಮಿ.
ಹ್ಞೂ ನೋಡಿ
ಮಾನ್ ಹಿಂಗ ಉಗ್ದಿತ್ ಮಮ್ಮಿ ಕಡ್ದ, ನಾ ಅದನ್ನ ಅರ್ಧ ತಿಂದಿದ್ನಿ.
ಇನಿಚ್ ಹೆಂಗೆ ತಿನ್ನಾಕತ್ತ ನೋಡ್ರಿ, ಎಷ್ಟೋ ಕಾಯಿ ಬಿಡ.
ಮಮ್ಮಿ ಮಮ್ಮಿ ಇಲ್ಲಿ ಬೂಸ್ ಬೂಸ್ ಬಂದಾವ.
ಓ
ಹೇಳ್.
ಹಾವು ದೊಡ್ಡದಲ್ಲ ಕಾಯಿ, ಬೇಡ ಇರಲಿ ನೋಡೋಣ.
ಮಮ್ಮಿ
ಇವು ಹಣ್ಣು ಅಕ್ಕವಿಲ್ಲ ನೋಡಿ, ಆಮ್ಯಾಗ ಅವನು ಹರಿಯಾಕ ಬರ್ತೈತಿ.
ಆಗಲ್ಲಿ ಫೋಟೋ ಹೊಡಿಯುವಾಗ ಇಲ್ಲೇ ಇತ್ತು ಬೇ ಮಮ್ಮಿ.
ಸಾಕಾ?
ಆಗಲ್ಲಿ ಫೋಟೋ ಹೊಡಿಯುವಾಗ ಇಲ್ಲಿ ಇತ್ತದ ಮಾವಿನಕಾಯಿ ತಿರುಗಿ ಸರ್ದಾರ.
ಇದಾ ಅಲ್ಲ, ಇವ ಅವಳ ಹರಿದ್ರ ಹಸಿ ಇರ್ತಾವ ತುಂಬ.
ಹ್ಞೂ, ಇಲ್ಲಿತ್ತು.
ಇವೆಲ್ಲಿ ಹಸಿ ಅದ ನೋಡು.
ದಡ ಬಂದು ತಿರುಗಿಸ್ ತಿರುಗಿ ಸರ್ದಾರ್ವ ಎಲ್ಲ ಅಂತ ನಾಗಲ್.
ನಿಮ್ಮ ದೊಡ್ಡಪ್ಪ ಯಾವ ಲೋಕದಾಗ ಇರ್ತಾನ ಏನೋ.
ಮಮ್ಮಿ ಕರ್ನಾಟಕ ಇರ್ತಾನ
ಹ್ಞೂ ಹ್ಮ್
ಮತ್ತೇನಿಟ್ಟು?
ಒಮ್ಮೆ ಮಹಾರಾಷ್ಟ್ರ ಲೋಕದಾಗ ಒಮ್ಮೆ,
ಹ್ಞೂ
ಹ್ಮ್
ಒಮ್ಮೆ ಮಹಾರಾಷ್ಟ್ರ ಇಬ್ಬರಿಗೆ ಹನುಮಪ್ಪನ ಗುಡಿಯಾಗ ಇರ್ತಾನ.
ಇಬ್ಬರಿಗೆ ಹನುಮಪ್ಪನ ಗುಡಿ
ಒಮ್ಮೆ ಲಕ್ಷ್ಮೀ ಈ ಒಮ್ಮೆ ಈ ದೇವ್ರ ಮೇ ಮಂಜವ್ರ ಇಬ್ಬರಿಗೆ ಹನುಮಪ್ಪ
ದೇವ್ರು ಕೊಡ್ಲಿ ಮ್ಯಾಡ.
ಅಲ್ಲಿ ಅಜ್ಜಾರ್ ಹೋಗಿರ್ತಾರ. ಏನ್ ದಿದಿ ನಮಸ್ಕಾರ ಅದ್ ಹಾಕೋದು ಏನದ?
ಹ್ಞೂ ಮಮ್ಮಿ ಆಚೆ ಗಿಡ್ದಾನ ಗುಂಡನ್ ಕಾಯಿ ಗಿಡ್ದಾನ ಮಮ್ಮಿ.
ತೊಗೊಂಬರ ಹಣ್ಣಿಗೆ ಹಾಕೊಂಡು
ಫೋಟೋ ಯಾವ ಇವ ನಮ್ಮಿ ಇವ ಯಾರ ಕೈನ?
ಅವು ಊರಿಗೆ ಹೋಗಿ ಬಂದಿಂದ. ಹಾಂ,
ಇವ ನಮ್ಮಿ ಫೋಟೋ ಹೊಡ್ದಿನ.
ಇಷ್ಟಕ್ಕೊಂದ ಮಾವಿನಕಾಯಿ ಹರಿದೇವಿ.
ನಾ ನಾನು ಫೋಟೋ ಹೊಡ್ರಿ ಇಲ್ಲಿ.
ಹೊಡ್ದ
ತಡಿ ತಡಿ ತಡಿ, ಹಿಡ್ಕೊ ಹಿಡ್ಕೊ.
ಹಿಂಗ್ ತಿನ್ನೋಣ ಹಿಂಗ
ಚಾಕು ಎಲ್ಲಿಟ್ಟಪ್ಪ?
ಹೊಡೆದ್ರೆ ತೋರ್ಸ್ರಿ ಮತ್ತ.
ಹಾಂ ಹಾಂ, ಯಾವ ಹಿಂಗೆ ಬಂದಿರ್ದಲ್ಲ ಹಿಡಿಯೋದಾಗ ಎಷ್ಟ ಹೋಗಿರ್ತಾವ.
ಇಲ್ಲಡಿ.
ನೋಡಿ ನೋಡಿ.
ಚಾಕು ಏನಿಟ್ಟಲ್ಲ
ಅಯ್ಯೋ
ಚಾಕು ಮೇ ಒಳಗ ಅಲ್ಲಿ ಒಳಗೆ.
ಕಿಚನ್ದಾಗ ಚಾಕು ತಂದು ಆಗ್ಬಿಡ, ಕಿಚನ್ದಾಗ ತೊಗೊಂಬ. ಉಪ್ಪಿನ ಡಬ್ಬಿನ ತೊಗೊಂಬಪ್ಪ ಹಂಗ ಅಲ್ಲಿದ. ಹ್ಞೂ, ಚಾಕು ಸ್ವಚ್ಛ ಐತಿಲ್ಲಪ್ಪ, ತೊಳ್ಕೊಬರು.
ಅಲ್ಲಿ ಇದನ್ನ ಇದನ್ನ ಹರ್ಸಂಗಿಲ್ಲ.
ಅದನ್ನ ಹೆರ್ಸ್ಬೇಡ, ಕೊಡಲ್ಲ ಹೆರ್ಸ್ತ.
ಹಾಯ್.
ಮಾ ಎಣ್ಣೆ ತಿಂದು ಬಿಟ್ಟದ ಮಾವಿನಕಾಯಿ ನಾವು ತಿನ್ನೋದು ನೋಡ್ರಿ. ಹಣ್ಣು ಆಗಾಕ ಬಿಡಲ್ಲ ಅವು.
ಇಲ್ಲ ಮತ್ತೆ ತಿಂದಿನಿ. ನೀನು ಇಷ್ಟು ತಿಂದು ಇಷ್ಟು ಇಟ್ಟಿದ್ವಿ.
ಸೋಮಾರಿ
ಅದು ಎಷ್ಟಾಗ್ತಾಳೆ?
ಹಿಂಗೆ ಹಿಂಗೆ ತಿಂತಾವ ನೋಡ್ರಿ. ಹಿಂಗೆ ಹಿಂಗೆ ತಿಂದು ಇದನ್ನ ಹಿಂಗೆ ಕೆತ್ತುಗಂಗೆ ಮಾಡ್ಬಿಡ್ತಾವ. ಹಿಂಗೆ ತಿಂತಾವ್ರಿ.
ಈಗ ಇವ್ ಕಾಯಿ ಒಂದಿಷ್ಟು ಕಾಯಿ ಹರಿದೇವಿ, ಇಲ್ಲದ ಇಷ್ಟಕ್ಕೊಂದ ಕಾಯಿ ಹರಿದೇವಿ.
ಎಷ್ಟು ಅನ್ನಕೋನ
ಇನ್ನು
ಇದ್ರಾಗ ಯಾವ ಹಣ್ಣು ಅಕ್ಕಾವ ಯಾವ ಇಲ್ಲ ಗೊತ್ತಿಲ್ಲ, ಯಾಕಂದ್ರೆ ನಮಗೂ ಹೊಟ್ಟೆಗೆ ಜಾಸ್ತಿ ಆಗಕತ್ ಬಿಟ್ಟೈತಿ. ನಾವು ತಿಂತಾವು ನಾವು ತಿನ್ನಬಾರ್ದನ ಅಂತೇಳಿ.
ಇಲ್ಲಿ ತಿನ್ನತ್ ನೋಡ್ರಿ ಈಗ ಇಲ್ಲಿ.
ಅವಾಗೂ ಕಾಯಿ ಎಲ್ಲ ಮೊದಲು ಅವಾಗ ಉದುರೋದು, ಹೊಳಿಗ ರೋಗ ಬಿದ್ದು ಉದುರೋದು. ಈಗಿನ ಚಿಕ್ಕಾಟ.
ಎಲ್ಲ ಕಮ್ಮಿ ಒಂದೊಂದು ಕಾಟೈತಿ ಮಮ್ಮಿ.
ಅವೇ ಹುಳಿ ಇಲ್ಲ ಉಪ್ಪು ಹಚ್ಚಬೇಕಾ?
ಹ್ಞೂ
ಹಣ್ಣಿ ಬಂದಾವ
ಆ ಸುರು ಸುರು ಬಿಡ ನೋಡಿ ಎಷ್ಟಾಯ್ತು?
ಸುರುಳೆ.
ಭಾಳ ಆಯ್ತು ಉಪ್ಪ.
ನೀರು ಹಿಡ್ಕೊಂಡ್ ಕುಂತಿಲ್ಲ ಹಿಂಗ.
ಬಾಯಾಗ ನೀರು ನೋಡಾಕತ್ತಾರ, ನೀರು ಬರ್ತಾವ.
ಹೌದಾ?
ಹ್ಞೂ
ನಮ್ಗೇನು ಬರಂಗಿಲ್ಲಪ್ಪ.
ಯಾವ ಬಕ್ಕ ಶಿವ ಐತಿ.
ಮಾವಿನಕಾಯಿ ನೋಡಿದ ಬಾಯ್ ಬಾಯಾಗ ನೀರು ಬರ್ತಾವಂತ ನೋಡ್ರಿ. ನಮ್ಗೇನು ಬರುದಿಲ್ಲ, ನಿಮ್ಗೆ ಬರ್ತಾವೇನಿಲ್ಲ ಕಮೆಂಟ್ ಮಾಡಿ ಹೇಳ್ರಿ. ಕೇಳೋರ್ನ ಬರ್ತಾವಿಲ್ಲ ಅಂತ ಕೇಳ ಅಕ್ಕಗಳನ್ನ ಆಂಟಿಗಳನ್ನ. ನಾವು ಇಡಲ್ ಬಾ ಚಂದ ಕಾಣ್ಸಾಕತ್ತ ನೋಡ್ರಿ. ಮಗ ಮಗ ಮಂಗ್ಯಾನ ಮಗ ಅವ.
ತಿನ್ನ ಜುಡ್ಲ ಹಾಕಿದ್ರೆ ನೀವು ಕೂಡ್ಲಿ ಹಾಕೊಂತರ ಆಗ್ಯಾವ.
ಈಗ ಹಾಕಿದ್ದೀವಿ.
ಫ್ಯಾಷನ್ ಮಾಡಕ್ ನಂಬರ್ ಒನ್.
ಹ್ಞೂ ಮತ್ತೆ
ಮಾವಿನಕಾಯಿ ಲಕ್ಷಣ.
ಬರ್ರಿ ಮಾವಿನಕಾಯಿ ತಿನ್ನೋಣಂತ. ಇನಿಚ್ ತಿಂದಿದ್ದು ಬಿಟ್ಟು
ನಿಮಗೂ ತಿನ್ನಂಗ ಆತಾನ ಬರ್ರಿ.
ಬರ್ರಿ.
ಇಲ್ಲ ಅವ್ರ ಎಷ್ಟ್ರು ನಿಮ್ಗ ಇಲ್ಲ.
ಇಲ್ಲಿ ಎರಡು ಕಾಯಿ ಇದಾವ, ಅಲ್ಲಿ ಎರಡು ಕಾಯಿ ಇದಾವ, ಇನ್ನೂ ಇನಿಚ್ ತಿಂದಿದ್ದನ ಒಂದು ಇಪ್ಪತ್ತು ಕಾಯಿನ ಅದು ಏನೋ ಅವು ತಿನ್ನಾಕ ಹೂವು ನಮಗೆಲ್ಲ ನಡೀತೈತಿ, ಇನಿಚ್ ತಿಂದಿದ್ದು ತಿಂತೇವೆ ನಾವು.
ಹಣ್ಣಿಗೆ ಬಂದಾವ.
ಅಣ್ಣಕ್ಕ ಏನು ಮಾಡ್ತಾರೆ ಮಾಡಿ ತಗದ್ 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 ನೋಡ್ಯ ನಾವು ನಿಮ್ಮ ದಡ ತಗದ್ ತಗದ್ ನೋಡಿದ್ರೆ ಎಲ್ಲ ಹಣ ಬೇಕು.
ನಮ್ಮ
ಏ ಸಿಕ್ತೈತಿ ಮಮ್ಮಿ ಹಣ್ಣಿಗೆ?
ಆರ ಕಾಯಿ ಇಟ್ಟಿದ್ನಿ, ಆರೇನು ಐದು.
ಎಲ್ಲಿ ಇಲ್ಲ ಇದ್ರ ಕಾಟನ್ದಾಗ ಐತಿ ಮಮ್ಮಿ ಅದ ಡಬ್ಬಿ ಕಬ್ಬಿನ ರೋಡ್.
ಹ್ಞೂ ಹುಲ್ಲು ಹಾಕ್ಬೇಕಂತ, ಕೈಲ ಹೊಟ್ಟು ಹಾಕ್ಬೇಕಂತ.
ಆಚೆ ಹೊಟ್ಟೆ ಇದ್ದಂಗಿಲ್ಲ ಗೋಧಿದ
ಹ್ಞೂ
ಹ್ಮ್ ಐದು ಗೋಧಿ
ತಗೋತಿ
ಹೊಲತಿ ಹೊಚ್ಚತ್ ಮಿ ತಾಟ್ ಹೊಚ್ಚೈತಿ.
ಹೊಚ್ಚಾರ ಹೊಚ್ಚಾರ.
ಆ ದೊಡ್ಡ ರೊಟ್ಟಿನ ಡಬ್ಬಿ ಐತಲ್ಲ, ಅದ್ರ ತುಂಬ್ಕೊಂಬರ್ತಾನ.
ಹ್ಮ್
ರೈಟ್. ಎದಕ್ಕೆ ತಲೆ ನೋವು ಹತ್ತಿರ್ಬೇಕು ಅವಾಗ.
ಇಲ್ಲ
ಹೌದಾ?
ಅನ್ನಂಗಿಲ್ಲ ಎಲ್ಲ.
ಹಂಗ ಕೆಲಸ ಹಾಕ್ತೀನಿ. ಹಣ್ಣು ಅದನ್ನ ತಿನ್ನಾಕ ಕೊಡ್ತೇನೆ. ನಾನು ಊರಿಗೆ ಹೋಗಿ ಬರೋ ಮಟ್ಟ ಹೊಲ ತಗೊಂಡ್ ನೋಡ್ಬರ್ರಿ, ಮತ್ತೆ ಎಷ್ಟು ಕಾವು ಬಡಿತದಲ್ಲ ಅಷ್ಟು ಹಣ್ಣು ಆಕ್ಕಾವು.
ಹಾಂ
ಹಣ್ಣು ಅದನ್ನ ತಿನ್ನಾಕ ಕೊಡ್ತೈತಿ.
ಗಿಡಕ್ಕೆಲ್ಲ ಕುಲ್ಲಾ ಮಾಡಿರ್ಬೇಕು ಮಮ್ಮಿ ಅವ್ನು. ನೀವು ಊರಿಗೆ ಹೋಗಿ ಬರ್ಬಾರ್ದು.
ಆಯ್ತಡ.
ಹಬ್ಬ ಹಬ್ಬ ನೋಡ್ಬಾರ್ದು ದಿನ.
ಹಾಂ ದಿನ ನೋಡ್ತಿದ್ದ ನಮ್ಮಿ ದಡಾಕೋಣ.
ಹವಾ ಕುಲ ಬಿಡ್ತದ, ಹೀಟ್ ಕುಲ ಆಗ್ತದ.
ನಮ್ಮ ಮನ್ಯಾಗ ಇಟ್ಟು ಇಟ್ಟು ಸಾಕು ಮಮ್ಮಿ ದಿನಾ ನೋಡ್ದ.
ಹ್ಞೂ ಕೊಪ್ಪ ತೊಗೊಂಬಪ್ಪ ಚಲೋ ಗಿಡದು.
ಅದೇ ಅಲ್ಮ ಇಲ್ಲ ಐತೆ, ಇಲ್ಲ ಐತೆ ಅಮ್ಮಿ ಗೋಯಕಾಯಿ ಅಮ್ಮಿ
ಗೋಯ. ಹ್ಮ್
ಹ್ಞೂ ಅಲ್ಲಿ ತಿಂದು ಹೋದಿಲ್ಲ ಮಗನ.
ಕುಲ ಆತ ಅಮ್ಮಿ ಅದ ಹಣ್ಣ ತೊಗೊಂಬರ್ರಿ
ಬಕಾಸುರ ಮೊದಲ ನಿಮ್ಮ ಮಗನ.
ತೊಗೊಂಬರ್ರಿ.
ಗೌರಿ ನೀರು ಕುಡ್ಸಿರಿ?
ಹ್ಮ್ ಕುಡಿಸ್.
ಏ ಗೌರಿ ಯಾಕ ಮಮ್ಮಿ ಲಕ್ಷ್ಮಿ ಮಮ್ಮಿ ಎಲ್ಲಿತ್ತದ
ಮೂರಕ್ಕೆ ನಾನು ಹಿಂದ ಹಿಂದ ಮಾವಿನಕಾಯಿ ಒಂದಾಗೈತಿ ಮಮ್ಮಿ, ದೊಡ್ಡದು
ನಿಂದ
ಮಮ್ಮಿ? ಯಾರ್ದ ಮಮ್ಮಿ?
ಅವ್ರು ಯಾ
ಒಂದ.
ಮತ್ತೆ ಇನ್ನೊಂದಿತ್ತ ಇತ್ತು ಮಮ್ಮಿ.
ಯಾ ಯಾವ್ದಾರ್ದಾರ ಅವು ಹಣ್ಣಿಗೆ ಮಂಗ್ಯಗಳು ಬಿಡವಲ್ಲು. ಹಣ್ಣದಂದ್ರೆ ಅವು ಮನ್ಗುಣಕ್ಕ ನೋಡಿ ಕಾಯಿ.
ಮಂಗೆ ಒಂದಮ್ಮಿ ಅದು ಇವ್ರು ಇದ್ದು.
ಬಾಳೆ ಈ ಕಡೆ ಹೋದ್ರ ಬಾಳೆ ಹಣ್ಣು ನೋಡ್ರಪ್ಪ ಕಾಯಿ.
ಕಾಯಿ ತೆಂಗಿನಕಾಯಿ ಬಿದ್ದಿದ್ ನೋಡಿದ್ರಿ?
ಮಗನ ನಮ್ಮ ತೆಂಗಿನಕಾಯಿ ತುರು ಮಾಡಿದ ಬಡತನ ನಿಮಗೆ. ನಮ್ಮ ಮೂರು ಅದಾವ, ನಿಮ್ಮ ಹದಿನೈದು ಅದಾವ.
ಯಾವ ಎಲ್ಲ ಹಾಂ ಅವ ಮೂರು ಮಮ್ಮಿ ನಾಲ್ಕು ತುಂಬಿ ಒಂದು ಸಿಟ್ಲು ಬಿಡ್ತೀನಿ
ಹ್ಞೂ
ವರ್ಷ ಅದ್ರಾಗ ಐತಿ ಎಲ್ಲ.
ನಮ್ಮ ತೆಂಗಿನಕಾಯಿ ನಮ್ಗೆ ತಂದು ಕೊಡ್ರಪ್ಪ.
ಹ್ಞೂ
ಅವ್ರು ಹದಿನೈದು ಗಿಡ ಅದಾವ, ನಮಗೊಂದು ಕಾಯಿ ಕೊಡೋದಿಲ್ಲ.
ಹದಿನೈದು ಎಲ್ಲಿ ಮಮ್ಮಿ ಒಂದ
ನಾನು ನಿಮ್ಮ ದಡ ಬೈದಿಲ್ಲ ಮಗನ, ನೀರು ನಮಗೂ ಹಾಸ್ತೀರಿ ಮತ್ತು ನಮ್ಗೆ ಎಳ್ನೀರು ಕೊಡಂಗಿಲ್ಲ ಅಂತೇಳಿ.
ಹದಿನೇಳು ಅದಾವ ಮಮ್ಮಿ, ಹದಿನೇಳು ಅದಾವ.
ಬೈದಿಲ್ಲ ನಿನ್ನ? ನೀನ್ ಬೈದಿಲ್ಲ?
ಮನ್ ಬೇದಾನ.
ಈಕಿನ ಬೈದಾನ?
ಹ್ಮ್.
ಏನಂತ
ಮೊನ್ನೆ ಎಳ್ನೀರ್ಕಾಯಿ ಕೊಡ್ಲಿಲ್ಲ ನೀವು
ಅಲ್ಲ, ಇವನು ಬೇದಾನ.
ನನ್ನ ಬೇಡಮ್ಮ.
ಮತ್ತ?
ಎಳ್ನೀರ್ ಕಾಯಿ ಯಾರು ಕೊಡಂಗಿಲ್ಲ, ನೀರ್ ಆದ್ರ ಹಾಸ್ಬಿಟ್ರಿ.
ನಾಲ್ಕು ಎಂಟು ನಾಲ್ಕು ಎಳ್ನೀರು ಕೊಡಂಗಿಲ್ಲ, ನೀರು ನಮ್ಮ
ಇದು ಏನೋ ತಿನ್ನಾಕತ್ತಾವ.
ಹ್ಮ್ ಊರ್ ಹಚ್ಬಾರ್ದ.
ತಿನ್ನ ಚೂಡ್ತಾರ ಮಮ್ಮಿ ಅವನ.
ಹ್ಮ್, ಯಾವತ್ತು ಬಿಟ್ಟಿನಿ.
ನೀ ಈಗ ಆಗಲ್ಲ ಅನ್ನಕ್ ಬರಂಗಿಲ್ಲ.
ಹ್ಮ್.
ಚಾಕು ಚುಚ್ಚು ನಾವು.
ಹೊಟ್ಟೆ ಬೇಡಮ್ಮಿ.
ಹ್ಮ್ ಕರ ಹೊಳರ್ ಬರ್ತಾ ಹಿಂಗೆ ಹಿಡ್ಕೋದ ಅಗರ್ಕ.
ಅದ್ರಾಗ
ಬಸವನ ಜಾತ್ರೆ ಅರಿವಿ ಅಂತಾಳಮ್ಮಿ, ಇದು ಇಂತ ಇನ್ನೂ ಒಂದ್ ಹಂಗೆ ಐತಿ ಮಮ್ಮಿ.
ಹಂಗೆ ನೀವು ಒಬ್ಬ ಹೋಗಿ ತೊಗೊಂಬರ್ತೀಯ?
ಎಲ್ಲಿ
ಅರ್ಬಿನೂ ಅಷ್ಟ ತರಕ್ ಹೋಗ್ತೀರ? ನಿಮ್ಗೆ ಎರಡ್ನೂರು ಎರಡ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಜಾಸ್ತಿ ಹಾಕ್ತಾರ. ಅವ್ರು ಹೇಳ್ದಷ್ಟು ಕೊಡ್ತಾನ್ ಬಿಡ್ತೀರಿ.
ನೀ
ಅವ್ರ ಹಂಗೆ.
ಒಂದ್ ಪ್ಯಾಂಟಿಗೆ ಐದ್ನೂರ ಐತಿ ಮಮ್ಮಿ.
ನೀವು ಮುನ್ನೂರು ಕೊಡನ್ಬೇಕ, ಐದ್ನೂರು ಅಂದ್ರ.
ಫಿಕ್ಸ್ ರೇಟ ಅಂತ ಮಮ್ಮಿ ಅದ.
ಎಲ್ಲಿ
ಲೋಕಾಪುರ.
ನಿಮ್ಮ ಸಣ್ಣ ಹುಡುಗರು ನೋಡಿ, ನಿಮ್ಮ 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 ಜೋರ್ ಬುದ್ಧಿ ಹಾಕಂಗಿಲ್ಲ ತೋರ್ ನೀವು. ಗೌರಿ ಹೋಗುತ್ತೆ.
ನಾಳೆ ಮಮ್ಮಿ ಹತ್ತಿ ತೊಗೊಂಬಂದಾಳ, ರಂಗಪ್ಪ ಹತ್ತಿ ತೊಗೊಂಬಂದಾಳ, ಕಡಿಮೆ ಮಾಡ್ಕೊಡ್ರಿ ಒಟ್ಟ ಇಲ್ಲ ಇಲ್ರಿ ಅಂತ
ಅದಕ್ಕೆ ನೀರು ತೋರಿಸ್ಬ.
ಅಲ್ಲಲ್ಲ, ಮಿಂಚಿನ ಗತಿ ಹೋಯ್ತು.
ಅಂತ ಪ್ಯಾಂಟ್ ತರ್ಬೇಕು ಮಮ್ಮಿ ಈಗ ನಾ.
ಮತ್ತು ನಿಮ್ಮ ಅತ್ತೆ ಕೊಡ್ಸನ್ಬೇಕಲ್ಲ, ನಿಮ್ಮ ಅತ್ತೆ ಊರಿಗೆ ಹೋಗಿದ್ದಿ.
ಅವ್ರು ಏನು ಕೊಡಿಸುವಾಗ
ಹ್ಞೂ ಹ್ಞೂ
ಯಾಕ ನೋಡ ಇಲ್ಲಿ, ಮಂಗಳವಾರ ದಿನ ಪ್ಯಾಂಟ್ ಆತ ಎಲ್ಲ ಟಿ ಶರ್ಟ್ ತೊಗೊಂಬರ್ನು, ನಿಮಗೆ ಹೆಚ್ಚಕ್ಕ ರೇಟ್ ಅಂತ ಹೇಳ ಮಮ್ಮಿ.
ಹ್ಞೂ
ಇವ್ರಿಲ್ಲ, ನಾ ಈಗ ತರಕ್ಕೆ ಅಂತ ಆ ಅಕ್ಕಿ ಕಡೆ ರೊಕ್ಕ
ಮತ್ತು ಅವ್ರ ಮನ್ಯಾಗ ದುಡ್ದು ಬಂದು ಮಗನ ಈಗ ಹಂಗೆ ಕಳ್ಸಿದ್ರೆ ಹಂಗೆ ನಾವು ತರಂಗಿಲ್ಲ.
ರೊಕ್ಕ ಇಸ್ಕೊಂಡ್ ಕೇಸಿಂದ ಕೊಡ್ಸುತ್ತ ನಾನು ಇಲ್ಲ ಇವ.
ಯಾವ್ದಾರು ಕಳ್ಸ್ಕೊಂಡೆ ನಿಮ್ಮ ಅತ್ತೆ ಅಂತೇಲೆ.
ಇಲ್ಲ
ಹ್ಞೂ
ಇಲ್ಲ, ಇ- ಇವ ಅವ್ರ ಅಕ್ಕನ ಕಡೆ ತರ್ಸಿದ್ದ. ಕೊಡಿಸ್ತಿದ್ನಲ್ಲ ಆಕಿ.
ತರ್ಸಿದ್ರ ಅಮ್ಮಿ ಇವಕ್ಕ ಎರಡು ಎರಡು ನೂರು ಕೊಡ್ತು ಮಮ್ಮಿ ಒಂದು ಅಂಗಿ. ಈ ಅಂಗಿಗೆ ಅಷ್ಟ ಎರಡು ನೂರ, ಮತ್ತೆ ಇನ್ನೊಂದು ಅಂಗಿಗೆ.
ಸಣ್ಣಾರು ಹೋಗ್ಬಾರ್ದು, ಸಣ್ಣ ಹುಡುಗರು ಹೋದ್ರ ಅಂದ್ರ.
ಹೇಳ್ತಾಳ ಮಮ್ಮಿ, ಕರ್ಕೊಂಡು ಹೋಗ್ತಾನು
ಈಗ ಮತ್ತೆ ನಿಮ್ಮ ಅತ್ತೆ ಏನು ಕೊಟ್ರ ನೀವು? ಹ್ಞೂ ನಿಮ್ಮ ಅತ್ತೆ ಏನು ಕೊಟ್ಟಳು?
ಹ್ಞೂ
ಏನು ಕೊಡ್ಸಿದ್ರು ನಿಮ್ಮ ಅತ್ತೆ?
ಏನಿಲ್ಲ.
ಹ್ಞೂ ಮತ್ತು ಅವ್ರ ಊರು ಹೋಗ್ತೇನೆ ಅಂತೆ ಮಗನ.
ಆ ಅಲ್ಲೇ ಯಾರು ಕ್ಯಾನ್ಸಲ್ ಆತ ಮಮ್ಮಿ ಅದು.
ಯಾಕ
ಏನೈತಿ ಅಲ್ಲಾರ ಏನೈತಿ
ನನಗೇನು ಗೊತ್ತು ಮಗನ, ನಿಮ್ಮ ಅತ್ತೆ ಊರಾಗ ಏನಿಟ್ಟಿ?
ಯಾರಿಗೂ ಗೊತ್ತು
ಮತ್ತು ನಿಮ್ಮ ಅತ್ತೆ ಊರಿಗೆ ಅಂತಿಲ್ಲ ಬರೀ.
ಇಲ್ಲ.
ಹ್ಞೂ
ಸುಮ್ಮ ಹೋಗೋ ಅನಸ್ತದ. ಹೋ ನಾಲ್ಕು ದಿನ ಹೋದ್ಮಿ, ಎಂಟು ದಿನ ಇಲ್ಲಿ.
ನೋಡಿ ಮತ್ತೆ ಏನಾರು ಕಾರ್ಬಾರ್ ಮಾಡಿದ ನಿನ್ನ ದೊಡ್ಡಪ್ಪ ಬಡ್ದ ಬಿಡ್ತಾನ.
ಇಪ್ಪ ಕಾರ್ಬಾರಿ ಏನು ಮಮ್ಮಿ? ನಂಗೆ ಗೊತ್ತಿಲ್ಲ ಅದಕ್ಕೆ ನಿನ್ ಕೇಳಿ.
ಮಗನ ನಿಂತ ಗಿಡ ಅಳಗಾಡ್ಸಿ ಬರೋ ಮದಿ, ಮಾತಾಡ್ಸಿ ಬರೋ ಮದಿ.
ನಿಂತ ಗಿಡ ಅಲ್ಲಾಡ್ಸ ಮಮ್ಮಿ, ಗಾಳಿಗೆ ಅಷ್ಟ ಅಲ್ಲಾಡ್ತದ.
ಅಳಗಾಡ್ಸೋದಲ್ಲ, ಮಾತಾಡಿ ಮಾತಾಡ್ಸ್ಬಿಡ್ತೀನಿ.
ನೀ ಅದ ಹುಳ ಗೊತ್ತಾ ಸಾಯ್ಲಿಲ್ಲ ಅದ.
ಫೋಟೋ ಕೊಡಪ್ಪ.
ನಾನು ಹಾಲು ಹಿಂಡಾಕಂತ ನಾ ಕುಂತೇನಿ, ಮಂಗ್ಯಾಗ ನೋಡೇ ಇಲ್ಲ. ಈಗ ಹೋಗವಿ ಇಲ್ಲಿ ಮಾವಿನ ಗಿಡದಾಗ ಪ್ಯಾಲ್ ಗಿಡದಾಗ ಬಂದು ಕುಂತದ. ಇಲ್ಲಿದ ಇಲ್ಲಿ ಬಂದು ಕುಂತೈತಿ. ನಮ್ಮ ಪಪ್ಪಿ ಏನು ಮಾಡಾಕತ್ತೈತಿ ನೋಡ್ರಿ ಇಲ್ಲಿ ಒಂದೀಟ ಇಲ್ಲೇ ಮಕ್ಕೊಂಡೈತಿ. ಮನುಷ್ಯರ್ಗೆ ಹೋಗನ್ ಮತ್ತ ಅವನವನ್ ಬಿಡಂಗಿಲ್ಲ ಮನುಷ್ಯರ್ನ. ಮಂಗ್ಯಾಗಳು ಮೊದಲು ಮಂಗ್ಯಾಕ ಎದಕ್ಕಾರ ಓಡೋಕಿತ್ತು, ಈಗ ಮಂಗ್ಯಾಕ ಓಡೋಗಂಗಿಲ್ಲ. ಅದು ಬಂದು ಅದನ್ನ ಮಂಗ್ಯಾ ಬಂದು ಕಪ್ಪ ಕಪಾಳ ಬಡದ್ರು ಅದು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅದನ್ನ ಕಪ್ ಕಪಾಳ ಬಡದ್ರ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅದು ಅಲ್ಲೇ ಗಿಡದಾಗ ಬಂದು ಮಕ್ಕೊಂದೈತೆ, ಅಷ್ಟು ಗೊತ್ತಾಗಿಲ್ಲ. ನಮ್ಮ ಬ್ಲಾಕಿ ಐತೆ ನೋಡು, ನಮ್ಮ ಬ್ಲಾಕಿ ಮನುಷ್ಯರಿಗೆ ಏನು ಮಾಡಂಗಿಲ್ಲ. ಅಂದ್ರೆ ಹಗಲಿ ಟೈಮ್ ಪರಿಚಯ ಇದ್ದವ್ರಿಗೆ ಅಷ್ಟ, ಪರಿಚಯ ಇಲ್ದವ್ರಿಗೆ ಮತ್ತು ಅದು ಏನು ಮಾಡ್ತೈತಿ. ಇದು ನೋಡಿದ್ರೆ ಅವು ಇಲ್ಲ ಬಹು ಇಲ್ಲ. ಪಪ್ಪಿ ಏ ಹೋಗ ಒಂದಿಟ್ಟು ಮುಂದಕ್ಕೆ, ಮಂಗ್ಯಾಗಳು ಬಂದವ. ನಾ ಒಂದೆರಡು ಹನಿ ಹಾಲು ಹಿಂಡಿ ಬಿಟ್ಟು ಓಡಿ ಬಂದು ನಾ ಅಲ್ಲಿ ಹಿಂದೆ ನೋಡಕತ್ತೇನಿ, ಹಿಂದೆ ಹೋದು ಬಿಡು ಅಂತೇಳಿ. ಆ ಹೋದವು ಇಲ್ಲೇ ಗಿಡದಾಗ ಬಂದು ಗಿಡದಾಗ ಕುಂತಾವ. ಹಾಂ ಹ್ಞೂ ಹ್ಞೂ ಚರ್ಗಿಯಲ್ಲಿ ಇಟ್ಟು ನೀನು ಹಾಲು ಹಿಂಡಾಕತ್ತಿದ್ ನಾನು. ನೀ ಅಲ್ಲಿ ಹೋಗಿದ್ನಪ್ಪ, ರಗಡ ಆಗಿದ್ದೈತಿ ನಡ್ಕೊಂತ ಹೋಗಿ ಬರ್ಗೊಡ್ದ. ಹಾಂ ಹೌದಾ ಮಗನ, ಹಾಕ್ಬಿಡ ಹಾಕ್ಬಿಡ ಹಾಕ್ಬಿಡ, ಹಾಲು ಹಿಂಡಾಕತ್ತೇನೆ. ಬ್ಲಾಕಿ ಒದರಿದ್ರೆ ಬರಂಗಿಲ್ಲ ಬಾಯ್ಲೆ ಬ್ಲಾಕಿ. ಅಲ್ಲೇನೆ ನೋಡತ್ತದ. ನೀರು ಐತಿನಪ್ಪ? ಎಲ್ಲಪ್ಪ ನೀರು ಐತಿ ಇಲ್ಲ? ಏನ್ ಮಾಡಾಕತ್ತಾರ ನಿಮ್ ದೊಡ್ಡಪ್ಪನ? ಈಗ ಎಸ್ ಕಟ್ಟೆ ಅದು ಹೊಡಿವ. ಹೌದು ಬ್ಲಾಕಿ ಅಲ್ಲಿ ಹೋತ, ಅಲ್ಲಿ ವಾಸನೆ ನೋಡ್ತದ. ಏ ಮಂಗೆಗಳು ಬಂದಾವ ಅಲ್ಲಿ, ಮಲಾಗಿಲ್ಲ ಹಾದೋಗೈತ್ ಮಾನ್ಯ. ಎಲ್ಲಪ್ಪ ವಿಠಲ, ಮಾನ್ಯ ಅಲ್ಲಿ ಸಡ್ಡ ಐತಲ್ಲ, ಅಲ್ಲಿ ಹಾದ್ಯಾಗ ಸಡ್ಡ ಐತಲ್ಲ, ಹಾಂ ಅವ್ರ ಮನೆ ಮುಂದೆ ಐತಂತ ಮಲ ಹಿಡ್ಕೊಂಡು ಹೋದ್ರಂತ.
ಎಲ್ಲಿ ಇದು
ನಮ್ಮ ಮಲ ಅಂತೆ ಮೂಲಕ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ನಮ್ಮ ಆಡೋ ಭಾಷೆ ಅದು. ಹ್ಞೂ ಹಿಡ್ಕೊ, ಹ್ಞೂ ಅದು ಅವ್ರ ಮನೆ ಮುಂದೆ ಐತಂತ ಹಿಡ್ಕೊಂಡು ಹೋದ್ರಂತ.
ಅದೇ ಮನಿ ಐತಿ ನಮ್ದು. ಅಲ್ಲಿ ಸೂರ್ಯ ಬಂದಿದ್ರು, ಚಿಕನ್ ತರಕ್ ಹೋಗಿದ್ನಿ.
ಹೌದನ? ದೊಡ್ಡದಿತ್ತ
ಎದಕ್ಕ ಎದಕ್ಕೆ ನೀ ಯಾಕೆ ಬಿಡಕ? ಹಿಡ್ದತ್ತಿ.
ಡಾಯ್ ಹೋಗಿತ್ತು ಬೆಕ್ಕ.
ಕರ ಬಿಡುದಿಲ್ಲ ನಮಗೆ ಸಂಜೆ ಮುಂದೆ.
ಬಿಡುದಿಲ್ಲ ಅದು ಹಾಸ್ಕೊಳ್ಳೋದಿಲ್ಲ, ಕಾಲ ಪಾಲ ತುಳಿತೈತಿ.
ನಾ ಬಿಟ್ಟಿದ್ ನಿನ್ನೆ, ನಾನು ನೀನು ಬಿಟ್ಟಿದ್ನಿ.
ಹಂಗೆ ಹಿಂಡ್ತೈತಲ್ಲ ಅದು. ಇನ್ನು ದೊಡ್ಡದಾದಲ್ಲ, ಸಣ್ಣದಾದ್ರೆ ಹಾಸ್ಬೋದಿತ್ತು, ಹಾಸ್ಕೊಳ್ಳೋದಿಲ್ಲ. ಇಕ್ಕಟ್ಟು ಅದಕ್ಕೆ ಬಿಡತೈತಲ್ಲ ಕುಡಿಯಾಕ.
ಒಂದು ಮಳಿ ಬಿಟ್ಟಿದ್ನೆ, ಮತ್ತು ಹಿಂಡು ಆಗು ಬಿಟ್ಟಿದ್ದಾರೆ.
ಹೌದಾ? ಒಂದು ಮನೆ ಬಿಟ್ಬಿಡು. ಹಾಂ ಹಾಂ ನಾ ಹಿಡ್ಕೊಂಡು ನಿನಗೆ.
ಹಂಗ ಇದು ಬಾಳೆ ಗಿಡದಂತೆಲ್ಲ ಹಾದು ಹೋಗಪ್ಪ. ಬಾಳೆ ಅಂತಲ್ಲ, ನೀ ಮನೆಗೆ ಹೋಗ್ತೀನಪ್ಪ? ಬಾಳೆ ಅಂತೆಲ್ಲ ಹಾದು ಹೋಗ್ಬೇಕು. ಮಂಗ್ಯಾದ ಹಿಂಗಾದ ಹಿಂಗಾದ ಹೋಗ್ಬಿಡು. ಫೋನ್ ತಿಂತತೇನ? ಫೋನ್ ತಿಂತೇನ ಗುರಿ?
ಊಟ ಮಾಡಾಕತ್ತಿದ್ರ ಅವರು.
ಹ್ಮ್
ಊಟ ಏನೋ ಐತಿ, ದೊಡ್ಡಪ್ಪ ಏನೋ ತಂದಾನ, ಏನೋ ಐತೆ ಅಂತಂದ್ರೆ, ಏನೈತೆ ನೋಡ್ರಿ ಹಂಗಾರೆ ಹೋಗಿ ತಿನ್ನೋಗ್ರ ಅಂತೇಳಿ ಅಂತಾನೆ.
ಹ್ಮ್
ಎಷ್ಟು ಮೂರು ಮಂದಿ ಊಟ ಹಾಕೊಂಡ್ರೆ ಲಕ್ಷ್ಮೀ ದೇವಿ ಅವರು. ನಾನು ಏನು ಏನು ತಂದು ಅವರು ಪಲಾವು ಗಿಲಾವು ಅನ್ನಕತ್ರ, ಪಲಾವ್ ಯಾಕೆ ತಂದ ನೀವು ಅಂಥೇಳಿ ನಾನು ನೋಡೀನಿ.
ಹ್ಮ್
ಚಪಾತಿ ಸೌತೆಕಾಯಿ ಪಲ್ಯ ಇತ್ತು.
ಹ್ಮ್.
ಮನ್ಯಾಗ ಸೌತೆಕಾಯಿ ಪಲ್ಯ ಮಾಡಿದ್ರೆ ಸೌತೆಕಾಯಿ ಪಲ್ಯ ತಿನ್ನಂಗಿಲ್ಲ, ಅಲ್ಲಿದು ಹೆಂಗೆ ಸೌತೆಕಾಯಿ ಪಲ್ಯ ತಿಂದ ಬರಲಿ ಅವ್ನು ಕೇಳ್ತೀನಿ. ಬಿಡಾಕ ಹೋಗ್ಬೇಡ ಮಮ್ಮಿ, ನೀ ಕೇಳೇ ಬಿಡ, ಹಾಗೆ ಹೋಗ್ಲಿ ಅದು ಏನಾಕೈತೆ, ಬಿಡಾಕ ಹೋಗ್ಬೇಡ ನೀವು ಅಷ್ಟ. ಹೆಂಗೆ ತಿಂದವ ಅಲ್ಲಿದ, ಇಲ್ಲಿದು ಯಾಕೆ ತಿನ್ನಲಿಲ್ಲ? ಅವ್ರು ವಿಷ ಹಾಕಿರ್ತಾರೋ ಏನು, ಅಷ್ಟು ರುಚಿ ಇರ್ತೈತೋ, ಅಷ್ಟು ರಂಬಿಸ್ತಾರೋ ಅಂತ
ಬೋಸಡಿ ಮಗ.
ಅವ್ರಷ್ಟು ಮುದ್ದು ಮಾಡ್ತಾರಪ್ಪ, ಅದಕ್ಕೆ ಅಲ್ಲಿ ತಿಂದ ನಾವಂತ ಅನ್ನಲ್ಲ. ಬಿಡಾಕ ಹೋಗ್ಬೇಡ ಮಮ್ಮಿನಿ, ಕೇಳೇ ಬಿಡದ.
ಸೌಂತಿಕ ಪಲ್ಯ ನಾ ಎಲ್ಲಿ ತಿಂದನ? ತಿಂದೇ ಇಲ್ಲ ನಾ.
ಹ್ಞೂ ನಾ ಸೌತೆಕಾಯಿ ಪಲ್ಯ ಐತಲ್ಲ ಅದ್ರೊಳಗೆ, ನೀ ಏನು ತಿಂದಿ?
ಅಲ್ಲ, ಅವ್ರ ನಾ ಮೊಸರ ಒಂದಿಟ್ಟು ಇದನ್ನ ಚಟ್ನಿ ಹಾಕೊಂಡ್ ತಿಂದೆ.
ಅದನ್ನ ನಾವು ಹೆಂಗೆ ನಂಬೋನೀಗ? ಈಗ ಹಿರೇತನ ಆಗೋದ ಈಗ ಇದಕ್ಕೆ.
ಹ್ಮ್.
<laughs>